ಬಹುದಿನಗಳ ನಂತರ ಆಕ್ಷನ್ ಕ್ವೀನ್ ಮಾಲಾಶ್ರೀ ಅವರ ಸಿನಿಮಾ ತೆರೆಗೆ ಬರ್ತಾ ಇದೆ. ಇವರು ಮುಖ್ಯ ಪಾತ್ರದಲ್ಲಿರೋ ನೈಟ್ ಕರ್ಫ್ಯೂ ಸಿನಿಮಾ ಬೆಂಗಳೂರು ಸುತ್ತಮುತ್ತ ಚಿತ್ರೀಕರಣ ನಡೆಸಲಾಗಿದೆ. ಕನ್ನಡ ಮತ್ತು ತೆಲುಗು ಭಾಷೆಯಲ್ಲಿ ಸಿದ್ಧಗೊಂಡಿದ್ದು ಏಪ್ರಿಲ್ 12ರಂದು ತೆರೆ ಕಾಣ್ತಾ ಇದೆ. ಕೋವಿಡ್-19 ಸಂದರ್ಭದಲ್ಲಿ ನಡೆದಂತಹ ಸತ್ಯ ಘಟನೆಗಳನ್ನ ತೆಗೆದುಕೊಂಡು ಅದನ್ನ ದೃಶ್ಯ ರೂಪದಲ್ಲಿ ತೋರಿಸುವ ಪ್ರಯತ್ನವನ್ನ ಈ ಸಿನಿಮಾದಲ್ಲಿ ಮಾಡಲಾಗಿದೆ. ರಚನೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿರೋದು ರವೀಂದ್ರ ವಂಶಿ. ಇವರು ಈ ಹಿಂದೆ ಪುಟಾಣಿ ಸಫಾರಿ, ಮಠ ಮತ್ತು ವಾಸಂತಿ ನಲಿದಾಗ ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ್ರು. ಸೆನ್ಸಾರ್ ಮಂಡಳಿಯು ಚಿತ್ರ ವೀಕ್ಷಿಸಿ UA ಪ್ರಮಾಣ ಪತ್ರ ನೀಡಿದೆ. ಬಿಲ್ಡರ್ ಹಾಗೂ ಡೆವಲಪರ್ ಆಗಿರುವ ಬೆಂಗಳೂರಿನ BS Chandrashekhar ನಿರ್ಮಾಣ ಮಾಡಿದ್ದ ಮಕ್ಕಳ ಸಿನಿಮಾ ಪುಟಾಣಿ ಸಫಾರಿ ಅನೇಕ ಚಿತ್ರೋತ್ಸವಗಳಲ್ಲಿ ಮೆಚ್ಚುಗೆ ಗಳಿಸಿತ್ತು. ಅಲ್ಲದೆ 100 ದಿನಗಳ ಯಶಸ್ವಿ ಪ್ರದರ್ಶನವನ್ನ ಕಂಡಿತ್ತು. ಇದರ ಪ್ರೇರಣೆಯಿಂದಲೇ ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಶಕ್ತಿಗಾಗಿ ಮಾಲಾಶ್ರೀ, ಯುಕ್ತಿಗಾಗಿ ರಂಜಿನಿ ರಾಘವನ್ ಸಹ ಡಾಕ್ಟರ್ ಆಗಿ ನಟನೆ ಮಾಡಿದ್ದಾರೆ. ಇವರೊಂದಿಗೆ ಪ್ರಮೋದ್ ಶೆಟ್ಟಿ, ರಂಗಾಯಣ ರಘು, ಸಾಧು ಕೋಕಿಲ, ಸಹನಶ್ರೀ, ಅಶ್ವಿನ್ ರಮೇಶ್, ವರ್ಧನ್ thirthahalli, ಮಂಜು ಪಾವಗಡ, ಮಂಡ್ಯ ಸಿದ್ದು, ಸದಾನಂದ, ಗಂಗರಾಜು, ನಿತಿನ್, ವಸಂತಕುಮಾರ್ ಸಿ, ಬೇಬಿ ಮೌಲ್ಯ ಮಂಜುನಾಥ್, ಜ್ಯೋತಿ, ರಜನಿ, ಶಿವರಾಜ್ ಶೆಟ್ಟಿ, ಮಹೇಶ್ ಎಂ, ಅಲ್ಸೂರು ರಾಜ್ಕುಮಾರ್ ಆಕ್ಟ್ ಮಾಡಿದ್ದಾರೆ. ಹಿನ್ನೆಲೆ ಸಂಗೀತ MS Maruti, ಛಾಯಾಗ್ರಹಣ ಪ್ರಮೋದ್ ಭಾರತೀಯ, ಸಾಹಸ ಜಾಗ್ವಾರ್ ಸಣ್ಣಪ್ಪ, ಸಂಕಲನ ಸಿ ರವಿಚಂದ್ರನ್ ಅವರದ್ದಾಗಿದೆ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸವಿ ಜುವೆಲ್ಲರಿ, ಫ್ರೀಡಂ ಪಾರ್ಕ್ ಹತ್ತಿರ shivamogga ಮತ್ತು ಅಭಯ ಗೋಲ್ಡ್, ಪೊಲೀಸ್ ಚೌಕಿ, ವಿನೋಬನಗರ, shivamogga.